ನಮಸ್ಕಾರ ಕರ್ನಾಟಕ, ನೀವು ನೋಡ್ತಾ ಇದ್ದೀರಾ Sports Eleven Kannada. ದೆಹಲಿಯ ಅರುಣ್ ಜೇಟ್ಲಿ ಮೈದಾನದಲ್ಲಿ ಇಂದು ಟೀಂ ಇಂಡಿಯಾ ರನ್ ಮಳೆ ಸುರಿಸಿದೆ. ನಮೀಬಿಯಾ ಬೌಲರ್ಗಳನ್ನ ಅಕ್ಷರಶಃ ಬೆಂಡೆತ್ತಿದ ನಮ್ಮ ಬ್ಯಾಟರ್ಗಳು ಬೃಹತ್ ಮೊತ್ತ ಕಲೆ ಹಾಕಿದ್ದಾರೆ. ಇಶಾನ್ ಕಿಶನ್ ಅವರ ಸಿಡಿಲಬ್ಬರ ಮತ್ತು ಹಾರ್ದಿಕ್ ಪಾಂಡ್ಯ ಅವರ ಫಿನಿಶಿಂಗ್ ಆಟಕ್ಕೆ ನಮೀಬಿಯಾ ಕಂಗಾಲಾಗಿದೆ. ಇನ್ನು ಬೌಲಿಂಗ್ನಲ್ಲಿ ವರುಣ್ ಚಕ್ರವರ್ತಿಯವರ ಮಿಸ್ಟ್ರಿ ಸ್ಪಿನ್ ಮಾಯಾಜಾಲಕ್ಕೆ ನಮೀಬಿಯಾ ಬ್ಯಾಟರ್ಗಳು ಪೆವಿಲಿಯನ್ಗೆ ಕ್ಯೂ ಹಚ್ಚಿದ್ದಾರೆ. ಅಷ್ಟಕ್ಕೂ ಈ ಪಂದ್ಯದಲ್ಲಿ ನಡೆದಿದ್ದೇನು? ಭಾರತದ ಈ ಗೆಲುವಿನ ನಾಗಾಲೋಟ ಹೇಗಿದೆ? ಕಂಪ್ಲೀಟ್ ಮಾಹಿತಿ ಈ ವಿಡಿಯೋದಲ್ಲಿದೆ, ಮಿಸ್ ಮಾಡದೆ ಕೊನೆಯವರೆಗೂ ನೋಡಿ. ಮೊದಲು ಬ್ಯಾಟಿಂಗ್ ಮಾಡಿದ ಭಾರತಕ್ಕೆ ಇಶಾನ್ ಕಿಶನ್ ಮಿಂಚಿನ ಆರಂಭ ನೀಡಿದರು. ಕೇವಲ ಇಪ್ಪತ್ನಾಲ್ಕು ಎಸೆತಗಳಲ್ಲಿ ಅರವತ್ತೊಂದು ರನ್ ಚಚ್ಚಿದ ಇಶಾನ್ ಕೇವಲ ಇಪ್ಪತ್ತು ಎಸೆತಗಳಲ್ಲೇ ತಮ್ಮ ಅರ್ಧಶತಕ ಪೂರೈಸಿದರು. ಇನ್ನು ಮಧ್ಯಮ ಕ್ರಮಾಂಕದಲ್ಲಿ ಅಬ್ಬರಿಸಿದ ಕುಂಫು ಪಾಂಡ್ಯ ಅಂದ್ರೆ ಹಾರ್ದಿಕ್ ಪಾಂಡ್ಯ ಕೇವಲ ಇಪ್ಪತ್ತೆಂಟು ಎಸೆತಗಳಲ್ಲಿ ಐವತ್ತೆರಡು ರನ್ ಬಾರಿಸಿ ಮಿಂಚಿದ್ರು. ಶಿವಂ ದುಬೆ ಅವರ ಇಪ್ಪತ್ಮೂರು ರನ್ ಕಾಣಿಕೆಯೊಂದಿಗೆ ಭಾರತ ತಂಡ ಇಪ್ಪತ್ತು ಓವರ್ಗಳಲ್ಲಿ ಒಂಬತ್ತು ವಿಕೆಟ್ ನಷ್ಟಕ್ಕೆ ಇನ್ನೂರ ಒಂಬತ್ತು ರನ್ಗಳ ಬೃಹತ್ ಮೊತ್ತ ಕಲೆ ಹಾಕಿತು. ವಿಶೇಷ ಅಂದ್ರೆ ಪಂದ್ಯದ ಹತ್ತೊಂಬತ್ತನೇ ಓವರ್ ಆರಂಭದಲ್ಲಿ ನೂರ ತೊಂಬತ್ತೊಂಬತ್ತು ರನ್ ಗಳಿಸಿದ್ದ ಭಾರತ ಕೊನೆಯಲ್ಲಿ ಕೇವಲ ನಾಲ್ಕು ರನ್ ಅಂತರದಲ್ಲಿ ಐದು ವಿಕೆಟ್ ಕಳೆದುಕೊಂಡಿದ್ದು ಸ್ವಲ್ಪ ಆತಂಕ ಮೂಡಿಸಿತ್ತು. ನಮೀಬಿಯಾ ನಾಯಕ ಎರಾಸ್ಮಸ್ ಇಪ್ಪತ್ತು ರನ್ ನೀಡಿ ನಾಲ್ಕು ವಿಕೆಟ್ ಪಡೆದರು. ಇನ್ನೂರ ಹತ್ತು ರನ್ಗಳ ಬೃಹತ್ ಗುರಿ ಬೆನ್ನಟ್ಟಿದ ನಮೀಬಿಯಾಗೆ ವರುಣ್ ಚಕ್ರವರ್ತಿ ಸಿಂಹ ಸ್ವಪ್ನವಾದರು. ತಮ್ಮ ಮಿಸ್ಟ್ರಿ ಸ್ಪಿನ್ ಮೂಲಕ ನಮೀಬಿಯಾ ಬ್ಯಾಟರ್ಗಳನ್ನ ಕಟ್ಟಿಹಾಕಿದ ವರುಣ್ ಸತತವಾಗಿ ವಿಕೆಟ್ ಕಬಳಿಸಿ ಭಾರತದ ಗೆಲುವನ್ನ ಸುಲಭಗೊಳಿಸಿದರು. ವರುಣ್ ಅವರ ಈ ಅದ್ಭುತ ಬೌಲಿಂಗ್ ಸ್ಪೆಲ್ ಪಂದ್ಯದ ಚಿತ್ರಣವನ್ನೇ ಬದಲಿಸಿತು. ಜಸ್ಪ್ರೀತ್ ಬುಮ್ರಾ ಮತ್ತು ಅರ್ಷದೀಪ್ ಸಿಂಗ್ ಅವರ ವೇಗದ ದಾಳಿಗೆ ನಮೀಬಿಯಾ ಓಪನರ್ಗಳು ಮೊದಲೇ ಸುಸ್ತಾಗಿದ್ರು. ಈ ಅವಕಾಶವನ್ನ ಬಳಸಿಕೊಂಡ ವರುಣ್ ಚಕ್ರವರ್ತಿ ಮಿಡಲ್ ಓವರ್ಗಳಲ್ಲಿ ಹ್ಯಾಟ್ರಿಕ್ ವಿಕೆಟ್ ಪಡೆಯುವ ಹಂತಕ್ಕೆ ಬಂದು ನಮೀಬಿಯಾವನ್ನ ಸಂಕಷ್ಟಕ್ಕೆ ತಳ್ಳಿದ್ರು. ಭಾರತ ಮತ್ತು ನಮೀಬಿಯಾ ಈ ಹಿಂದೆ ಎರಡು ಸಾವಿರದ ಇಪ್ಪತ್ತೊಂದರ ವಿಶ್ವಕಪ್ನಲ್ಲಿ ಮುಖಾಮುಖಿಯಾಗಿದ್ರು. ಆಗ ಭಾರತ ಹದಿನೈದು ಪಾಯಿಂಟ್ ಎರಡು ಓವರ್ಗಳಲ್ಲೇ ಪಂದ್ಯ ಗೆದ್ದುಕೊಂಡಿತ್ತು. ಇಂದೂ ಕೂಡ ಅಂತಹದ್ದೇ ಪ್ರದರ್ಶನವನ್ನ ಸೂರ್ಯಕುಮಾರ್ ಯಾದವ್ ನೇತೃತ್ವದ ತಂಡ ನೀಡುತ್ತಿದೆ. ಈ ಪಂದ್ಯವನ್ನ ನೀವು ಸ್ಟಾರ್ ಸ್ಪೋರ್ಟ್ಸ್ ಮತ್ತು ಜಿಯೋ ಸ್ಟಾರ್ನಲ್ಲಿ ಲೈವ್ ಆಗಿ ನೋಡಬಹುದು. ಭಾರತ ತಂಡ ಈ ಗೆಲುವಿನೊಂದಿಗೆ ತನ್ನ ಸ್ಥಾನವನ್ನ ಇನ್ನಷ್ಟು ಭದ್ರಪಡಿಸಿಕೊಳ್ಳಲು ಸಜ್ಜಾಗಿದೆ. ಫ್ರೆಂಡ್ಸ್, ಇಂದಿನ ಪಂದ್ಯದಲ್ಲಿ ನಿಮ್ಮ ಫೇವರೆಟ್ ಮೂಮೆಂಟ್ ಯಾವುದು? ಇಶಾನ್ ಕಿಶನ್ ಅವರ ಸಿಕ್ಸರ್ಗಳು ಅಥವಾ ವರುಣ್ ಚಕ್ರವರ್ತಿಯವರ ವಿಕೆಟ್ಗಳು? ಕೆಳಗಡೆ ಕಮೆಂಟ್ ಮಾಡಿ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಮತ್ತು ನಿಮ್ಮ ಎಲ್ಲಾ ಕ್ರಿಕೆಟ್ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಟಿ ಟ್ವೆಂಟಿ ವಿಶ್ವಕಪ್ನ ಇಂತಹದ್ದೇ ಲೇಟೆಸ್ಟ್ ಅಪ್ಡೇಟ್ಸ್ಗಾಗಿ ನಮ್ಮ Sports Eleven Kannada ಚಾನೆಲ್ಗೆ ಈಗಲೇ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.